ಮಾಧ್ಯಮ ಸ್ನೇಹಿತರು ನನಗೆ ಈ ವಿಚಾರದಲ್ಲಿ ಮಾರ್ಗದರ್ಶನ ಮಾಡಬೇಕು. ಕೃಷ್ಣಮೂರ್ತಿಯವ್ರ ಮಾತು ಕೇಳಬೇಕಾ ನಾನು ಅಂತೇಳಿ ನೀವು ಹೇಳಿದ್ರೆ ತೆಗೆದುಬಿಡಿ, ಸುತ್ತ ಇರ್ತಕ್ಕಂಥ ಕಂದಕ ರಸ್ತೆಗಳೆಲ್ಲ ಮುಚ್ಚಿ ತೆಗೆದುಬಿಡಿ ಅಂತ ಹೇಳಿದ್ರೆ ನಾವು ತೆಗೆದುಬಿಡ್ತೀವಿ. ನೀವು ನನಗೆ ಮಾರ್ಗದರ್ಶನ ಮಾಡಬೇಕು. ಯಾಕಂದರೆ ಸುದ್ದಿ ಬಿತ್ತಾರ ಮಾಡ್ತಕ್ಕಂಥವ್ರು ನೀವು. ನೀವು ಯಾವ ಸುದ್ದಿನ ಬಿತ್ತಾರ ಮಾಡಬೇಕು, ಯಾವ ಸುದ್ದಿ ಬಿತ್ತಾರ ಮಾಡಬಾರ್ದು ಅಂತಕ್ಕಂಥದ್ದು.
ಯಾರು ಮಾತಾಡ್ತಿರೋದಲ್ಲಿ?
ಆಮೇಲೆ ಪ್ರಮುಖವಾಗಿರ್ತಕ್ಕಂಥದ್ದು ಜನಗಳಿಗೆ ಅನುಕೂಲ ಆಗ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಬೇಕು. ಯಾರ್ಯಾರೋ ಅವ್ರವ್ರ ಇಷ್ಟ ಬಂದಂಗೆಲ್ಲ ಮಾತಾಡೋರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋಕೆ ನಮ್ಮ ಕೈಯಲ್ಲಿ ಆಗಲ್ಲ. ಕೃಷ್ಣಮೂರ್ತಿಯವರ ಬಗ್ಗೆ ನಮ್ಮ ಎ ಮಂಜಣ್ಣ ಅವರು ಅವ್ರು ಭಾಷಣ ಮಾಡ್ಬೇಕಾದ್ರೆ ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಈ ತಾಲೂಕಿಗೆ ಯಾತಕ್ಕೆ ಬರ್ತಾರೆ, ಯಾವ ಸಂದರ್ಭದಲ್ಲಿ ಬರ್ತಾರೆ ಅಂತೇಳಿ ನಮ್ಮ ಎ ಮಂಜಣ್ಣ ಅವರು ಮಾಜಿ ಶಾಸಕರು ಹೇಳಿದ್ದಾರೆ. ಬಹುಶಃ ನೀವೇ ಎಲ್ಲ ನಿಮ್ಮ ಪತ್ರಿಕೆಯಲ್ಲಿ ಮತ್ತು ನಿಮ್ಮ ಇದರಲ್ಲೆಲ್ಲ ಕೂಡ ನೀವೇ ಬಿತ್ತರಣೆ ಮಾಡಿದ್ದೀರಾ. ಅವ್ರು ಯಾಕೆ ಬರ್ತಾರೆ, ಇಲ್ಲಿ ಯಾಕೆ ಬರ್ತಾರೆ, ಏಂತಕ್ಕೆ ಬರ್ತಾರೆ, ಅವರ ಅಭಿ ಅವ್ರು ಇಲ್ಲಿ ಬರ್ತಕ್ಕಂಥ ಕಾರಣಗಳೇನು, ಅದಕ್ಕೆಲ್ಲನೂ ಕೂಡ ಚೆನ್ನಾಗಿ ಹೇಳಿದ್ದೀರಾ, ನೀವುಗಳು ಹೇಳಿದ್ದೀರಾ. ಅದನ್ನು ಸ್ವಲ್ಪ ತೆಗೆದು ನೋಡಿ ಅವ್ರು ಯಾಕೆ ಬರ್ತಾರೆ ಅಂತ. ನಾನು ಹೇಳಿರೋದಲ್ಲ, ನಮ್ಮ ಮಾಜಿ ಶಾಸಕರಾದಂಥ ಎ ಮಂಜಣ್ಣವ್ರು ಹೇಳಿರೋದು. ಅವ್ರು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಅವರ ನಡವಳಿಕೆ ಇರ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಪಾಪ ಪ್ರಸಾದ್ ಗೌಡ್ರನ್ನು ಕೇಳಿ ಅವ್ರ ಜೊತೆ ಒಂದಷ್ಟು ಸಲ ಓಡಾಡಿದ್ರು. ಪ್ರಸಾದ್ ಗೌಡರು ಓಡೋಗ್ಬಿಟ್ರು ಎದುರ್ಕೊಂಡು ಮಾಗಡಿ ಬಿಟ್ಬಿಟ್ಟು. ಹಂಗೆ ದಯಮಾಡಿ ಬೈ ಯಾರು ಯಾವ ಪ್ರಶ್ನೆ ಕೇಳಬೇಕು ಅಂತ ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡು ಕೇಳಬೇಕು. ಕೆಲ್ಸಕ್ಕೆ ಬಾರದೇ ಇರ್ತಕ್ಕಂಥ ಪ್ರಶ್ನೆಗಳೆಲ್ಲ ಕೇಳಿ ನಮ್ಮ ಸಮಯನ ದಯಮಾಡಿ ನೀವು ವ್ಯರ್ಥ ಮಾಡಬೇಡಿ ಅಂತ ನನ್ನ ಮನವಿ.
ಸರ್, ಈಗ ಕೆಂಪೇಗೌಡ ಪ್ರತಿಮೆ ಏನಾದ್ರು ಕೈ ಹಾಕಿದ್ರೆ ಮುಂದಾಗುವ ಅನಾಹುತಕ್ಕೆ ಶಾಸಕರೇ ನೇರ ಹೊಣೆ ಆಗ್ತಾರೆ ಅಂತ ಏನು ಆರೋಪ.
ಏನು ತೊಂದರೆ ಇಲ್ಲ. ಅಂಬೇಡ್ಕರ್ ಮಹಾ ಮಾನವತಾವಾದಿ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂಥ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು, ನಮ್ಮ ವಿಧಾನಸೌಧ ಎದುರುಗಡೆ ಇರ್ತಕ್ಕಂಥ ಪ್ರತಿಮೆಯನ್ನು ಕೂಡ ಅಭಿವೃದ್ಧಿ ದೃಷ್ಟಿಯಿಂದ ಸ್ಥಳಾಂತರ ಆಗಿರ್ತಕ್ಕಂಥ ಉದಾಹರಣೆ ಇದೆ. ಅವ್ರು ಏನಾದರೂ ಕಾನೂನನ್ನ ಕೈಗೆತ್ಕೊಂಡ್ರೆ ಕಾನೂನು ಏನು ಮಾಡಬೇಕು ಅದನ್ನು ಮಾಡ್ತದೆ. ಯಾರೇ ಆಗಲಿ, ನಾನೇ ನೀವು ಯಾರೇ ಕಾನೂನು ಕೈಗೆತ್ಕೊಂಡ್ರೆ ನಾವು ಕೈ ತಗೊಂಡೋಗಿ ಎಲ್ಲ ತಗೊಂಡೋಗಿ ಒಂಬಳಮ್ಮನ ಕೆರೆಗೋ ಗೌರಮ್ಮನ ಕೆರೆಗೋ ಬಿಸಾಕ್ತಾ ಇಲ್ಲ ಅದನ್ನು. ಅದು ಸ್ವಲ್ಪ ಮುಂದಕ್ಕೆ ಸ್ಥಳಾಂತರ ಮಾಡ್ತಾ ಇದೀವಿ ಅಷ್ಟೇ. ಅದೇನಾದರೂ ಹಂಗೆ ಮಾಡ್ಬಿಡ್ತೀವಿ ಹಿಂಗೆ ಮಾಡ್ಬಿಡ್ತೀವಿ ಎದುರಿಸ್ಕೊಳಕ್ಕೆ ಹೋದರೆ ನಮ್ಮ ಸರ್ಕಾರ ಬಿಗಿಯಾಗಿದೆ, ಕಾನೂನು ಬಿಗಿಯಾಗಿದೆ, ಅದಕ್ಕೆ ಅದಕ್ಕೆ ತಕ್ಕಂಥ ಉತ್ತರವನ್ನು ಕಾನೂನು ಕೊಡ್ತದೆ.
ಸರ್, ಚುನಾವಣೆಯಲ್ಲಿ ನಾನು ಖರ್ಚು ಮಾಡಿದ್ದೆ ಹದಿನೆಂಟು ಲಕ್ಷ ಹಣ ಇನ್ನೂ ಕೊಟ್ಟಿಲ್ಲ.
ನಾನೇನು ಚುನಾವಣೆಗೆ ಅವ್ರನ್ನ ನನ್ನ ಜೊತೆ ಬನ್ನಿ ಅಂತ ಕರೆದಿರಲಿಲ್ಲ, ಅವರೇ ನಮ್ಮನ್ನು ಕರ್ಸ್ಕೊಂಡವರು. ಕರ್ಸ್ಕೊಂಡು ನಾನು ಬೇಡ ಅಂತ ಹೇಳಿದೆ. ನಮ್ಮ ನನ್ನ ಸೋದರನಾದ ತಮ್ಮಾಜಿಗೂ ಕೂಡ ಬೇಡ ಅಂತ ಹೇಳಿದೆ. ಅವರೇ ಎಲ್ಲಿದ್ದರು, ಯಾ ಎಲ್ಲಿ ಕರ್ಸ್ಕೊಂಡ್ರು, ನನಗೇನು ಬೇಡ, ನಿಮ್ಮ ಚುನಾವಣೆ ಮಾಡ್ತೀನಿ, ನಿಮ್ಮ ಜೊತೆ ಸೇರಿಸ್ಕೊಳ್ಳಿ ಅಂತಂದರು. ನಂಗೆ ದುಡ್ಡು ಕೊಡಿ, ನನಗೆ ದುಡ್ಡು ಕೊಡಿ ಪಡ್ಕಡಿ ಅಂತ ನನ್ನ ಹತ್ರ ಬೇಡಿಕೆ ಇಟ್ಟರು. ಅವರೇ ಅವರೇ ಹೇಳ್ಬಿಟ್ರು ಮೊದಲೇ, ನಾನು ದುಡ್ಡು ಕೇಳ್ತೀನಿ ಅಂತ ಹೇಳಲ್ಲ, ನಿಮ್ಗೆ ಏನಾರ ಮನಸ್ಸಿನಲ್ಲಿದ್ದರೆ ನಾನೇನು ದುಡ್ಡು ಕೇಳಲ್ಲ, ಬಂದು ನಿಮ್ಮ ಚುನಾವಣೆ ಮಾಡಬೇಕು ಅಂತಿದ್ದೀನಿ, ಚುನಾವಣೆ ಮಾಡ್ತೀನಿ ಅಂದರು. ಬಂದು ಚುನಾವಣೆ ಮಾಡಿ ಅಂದೆ. ಯಾರು ಕೊಟ್ಟವ್ರೆ ఏంತು ಕೊಟ್ಟವ್ರೆ ಅಂತ ಹೇಳಿದ್ರೆ ಕೊಡ್ತೀವಿ. ಪ್ರತಿ ದಿವಸನೂ ಪ್ರತಿ ಸಂದರ್ಭದಲ್ಲೂ ಕೂಡ ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ ಅವ್ರು ಓಡಾಡ್ತಕ್ಕಂಥ ಸಂದರ್ಭದಲ್ಲಿ. ಅವ್ರು ಹಿಂಗೆ ಸುಮ್ಮನೆ ಬ್ಲ್ಯಾಕ್ ಮೇಲ್ ಸಂಸ್ಕೃತಿಯನ್ನು ಅನುಸರಿಸ್ಕೊಂಡು ಹೋಗ್ತಾರೆ. ಪಾಪ ಮಂಜಣ್ಣ ತಾವು ಹಿಂಗೆ ಮಾಡಿ ಮಂಜಣ್ಣ ತಾವು ಕಾಸು ಕಿತ್ಕೊಂಡು ಅಂತಕ್ಕೆ ಬಂದರು.
ಮಂಜಣ್ಣನ್ ತಾವು ರೋಲ್ ಕಾಲ್ ಮಾಡಿದ್ರು. ಅವನು ಪಾಪ ಎದುರ್ಕೊಂಡು ಕಾಸು ಕೊಟ್ಟ ಹೋಗಿ ರಾತ್ರಿ ಅವನ ಹತ್ರ ಕಾಸು ಇಸ್ಕೊಂಡು ಹೋಗ್ತಾರೆ, ನನ್ನ ಜೊತೆ ಬಂದರು. ಹಂಗೆ ಅವ್ರ ಸಂಸ್ಕೃತಿ ಬಗ್ಗೆ ಮಂಜಣ್ಣ ಚೆನ್ನಾಗಿ ಹೇಳವನೆ. ಬಹುಶಃ ಅವ್ನು ಮಂಜಣ್ಣ ಹೇಳಿರ್ತಕ್ಕಂಥ ಸುಳ್ಳು ಅನ್ಕೊಂಡ್ಬಿಟ್ಟಿದ್ದೆ ನಾನು. ನಿಜವಾಗ್ಲೂ ಕೂಡ ಮಂಜಣ್ಣ ಅವನ ಸಂದರ್ಭದಲ್ಲಿ ಸರಿಯಾದಂಥ ಮಾತುಗಳನ್ನ ಹೇಳ್ತಾನೆ. ಅದನ್ನು ಸ್ವಲ್ಪ ವಿಡಿಯೋನ ಬಿತ್ತರಣೆ ಮಾಡಿ ಅವ್ರಿಗೂ ತೋರಿಸಿ, ಅವ್ರು ಬಂದಾಗ ಮಂಜಣ್ಣ ಹಿಂಗೆ ಹೇಳೋನಲ್ಲ, ಇದು ನಿಜಾನ ಸುಳ್ಳು ಅಂತ ಕೇಳಿ.
ಈಗ
ಹೇಮಾವತಿ ಎಕ್ಸ್ಪ್ರೆಸ್ ಸಭೆ ಇದು ಮೀಟಿಂಗ್ ನಡೀತಲ್ಲ, ಏನು ಚರ್ಚೆ ಆಯಿತು ಸರ್?
ಏನು ಚರ್ಚೆ ಆಯಿತು ಅಂತೇಳಿ ಮಾಧ್ಯಮದಲ್ಲಿ ನೀವೆಲ್ಲ ನೋಡಿದ್ದೀರಾ. ನಾನು ಕೂಡ ಈ ವಿಚಾರವಾಗಿ ಗಲಾಟೆ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ನಮಗೆ ನೀರು ಬೇಕೇ ಬೇಕು ಅಂತೇಳಿ ಜೂನ್ ಜುಲೈ ಮೂವತ್ತೊಂದನೇ ತಾರೀಕು ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ಮೊದಲನೇ ಹಂತಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಟ್ರಾನ್ಸ್ಫಾರ್ಮರು ಅವು ಇವೆಲ್ಲ ಬಂದ್ಬಿಟ್ಟವೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಅದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಮೊದಲನೇ ಹಂತದ ಕೆರೆ ಯೋಜನೆ, ಕೆರೆಯನ್ನು ತುಂಬಿಸ್ತಕ್ಕಂಥ ಯೋಜನೆಗೆ ಚಾಲನೆ ಕೊಡ್ತಾ ಇದ್ದೇವೆ. ಅದನ್ನು ಎಕ್ಸ್ಪ್ರೆಸ್ ಕ್ಯಾನಲನ್ನು ಕೂಡ ಮಾಡ್ತೀವಿ ಅಂತೇಳಿ ನಮ್ಮ ಹೋಮ್ ಮಿನಿಸ್ಟ್ರು ಹೇಳಿದ್ದಾರೆ. ಅವರೇ ಉಸ್ತುವಾರಿ ಸಚಿವರು ತುಮಕೂರಿನಲ್ಲಿ, ಅವರು ಕೂಡ ಹೇಳಿದ್ದಾರೆ. ಅದರಿಂದ ಆಗ್ತದೆ, ಸ್ವಲ್ಪ ನಿಧಾನ ಆಗ್ಬೋದು. ನೋಡಿ, ಅಭಿವೃದ್ಧಿ ಮಾಡ್ಲಿಕ್ಕೆ ಹೋದಾಗ ಅಡಚಣೆಗಳು ಇರ್ತವೆ. ಈಗ ನನ್ನ ತಾಲೂಕೆಲ್ಲ ಅಡಚಣೆ ಮಾಡ್ತಾ ಇಲ್ವ ನನಗೆ, ಆ ಥರ ಕೆಲವರೆಲ್ಲ ಅಡಚಣೆ ಮಾಡ್ತಾ ಇರ್ತಾರೆ ಅಭಿವೃದ್ಧಿ ವಿಚಾರದಲ್ಲಿ. ಅದನ್ನು ಮೀರಿ ನಮ್ಮ ಸರ್ಕಾರಕ್ಕೆ ಶಕ್ತಿ ಇದೆ, ನಾವು ಅಭಿವೃದ್ಧಿಯನ್ನು ಮಾಡ್ತೀವಿ.
ಸರ್, ಕೆಂಪೇಗೌಡ ಜಯಂತಿಗೆ ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರಂತೆ, ಕೊಟ್ಟಿಲ್ಲ ಅಂತ ಒಂದು ಆರೋಪ ಇದೆ
ಈಗ ನೂರ ಮೂರು ಕೋಟಿ ಹಣ ತಂದಿದ್ದೀರಾ.
ನಾನೆಲ್ಲೂ ಬಾಂಡಲ್ಲಿ ಬರ್ಕೊಟ್ಟಿಲ್ಲ, ನಾನೆಲ್ಲೂ ಕೊಡ್ತೀನಿ ಅಂತಲೂ ಹೇಳಿಲ್ಲ. ಕೆಂಪೇಗೌಡ ಜಯಂತಿ ಸಂದರ್ಭದಲ್ಲಿ ಸಹಾಯ ಮಾಡಿ ಅಂದರು, ಸಹಾಯ ಮಾಡಿದ್ದೀವಿ. ಕಳೆದ ಬಾರಿ ಕೆಂಪೇಗೌಡ ಜಯಂತಿನಲ್ಲಿ ಐದು ಲಕ್ಷ ಖರ್ಚು ಮಾಡಿದ್ರು, ಇಪ್ಪತ್ತೈದು ಲಕ್ಷ ವಸೂಲಿ ಮಾಡ್ಕೊಂಡವ್ರೆ. ಅದನ್ನು ನಾನು ಏನು ಹೇಳುವ, ಬಿ ಬಿ ಎಂ ಪಿ ಅವ್ರು ಎಷ್ಟು ಕೊಟ್ಟವ್ರೆ, ಎಷ್ಟು ಖರ್ಚು ಮಾಡಿದ್ರು, ಎಷ್ಟು ಖರ್ಚಾಗಿತ್ತು ಅಂತ ನೀವೇ ನೋಡಿದ್ರಿ. ಈ ಸರಿ ನಾವು ಎಷ್ಟು ಮಾಡಿದ್ದೀವಿ ಅಂತ ನೀವೇ ನೋಡಿದ್ರಿ, ಯಾವ ಥರ ಮಾಡಿದ್ದೀವಿ ಅಂತ. ಸುಮ್ಮನೆ ಈ ವಸೂಲಿ ಅವ್ರ ಬಗ್ಗೆ ಯಾಕೆ ಮಂಜಣ್ಣ ಹೇಳ್ದಂಗೆ ವಸೂಲಿ ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ ನೀವು? ಬೇರೆ ವಿಚಾರಗಳಿದ್ರೆ ಹೇಳಿ, ಚರ್ಚೆ ಮಾಡಿ.
ಸರ್. ಕೋಟೆ ವಿಚಾರವಾಗಿ sir.
ಈಗ ಕೋಟೆ ಅಭಿವೃದ್ಧಿಗೆ ನೂರ ಮೂರು ಕೋಟಿ ಹಣ ತಂದಿದ್ದೀರಾ, ಅದ್ರಲ್ಲಿ ಬಾಲಕೃಷ್ಣ ಪಾತ್ರ ಏನೂ ಇಲ್ಲ.
ಹೌದು, ನನ್ನ ಪಾತ್ರ ಏನೂ ಇಲ್ಲ. ಎಲ್ಲ ಜೆ ಎಚ್ ಎಂ ಕೃಷ್ಣಮೂರ್ತಿ ಅವರು ಅವಾಗೆಲ್ಲ ಮಾಡಿ ಇಟ್ಬಿಟ್ಟು ಹೋಗಿದ್ರು, ಈಗ ಮಂಜೂರಾಗದೆ.
ಈಗ ಕೋಟೆ ಅಭಿವೃದ್ಧಿನ ಅಭಿವೃದ್ಧಿನ ನಮಗೋಯಿಸಿದ್ರೆ ನಾವು ಅವ್ರಿಗಿನ್ನ ಚೆನ್ನಾಗಿ ಅಭಿವೃದ್ಧಿ ಮಾಡ್.
ಹೌದು, ಪಾಪ ಅದರಲ್ಲಿ ಒಂಚೂರು ಲೂಟಿ ಹೊಡಿಯೋಣ ಅಂತ ನೂರು ಮೂರು ಕೋಟಿ ನಮಗೂ ಒಂಚೂರು ಏನೋ ಸಿಕ್ಲಿ ಅಂತ ಏನೋ ವಹಿಸ್ತೀವಿ ಬಿಡಿ, ಆಯಿತು.
ಫ್ಲೈ ಓವರ್ ಮಾಡಲಿ ಅಂತ, ಫ್ಲೈ ಓವರ್ ಮಾಡಿ.
ಹಾಂ ಹಾಂ ಈಗ ಅವರ ಮಾರ್ಗದರ್ಶನನ ನಾವು ಪಾಲಿಸ್ತೀವಿ. ಈಗ ಫ್ಲೈಓವರ್ ಮಾಡ್ತಾ ಇದೀವಿ ನಾವು. ಬೆಂಗಳೂರಿಂದ ಕುಣಿಗಲ್ ಗಂಟ ಫ್ಲೈಓವರ್ ಮಾಡಿ ಅಂತ ಹೇಳಿದೀವಿ ಡಿ ಕೆ ಶಿವಕುಮಾರ್ ಅವ್ರಿಗೆ. ಆಯಿತು, ಈಗ ಎಚ್ ಎಂ ಕೃಷ್ಣಮೂರ್ತಿ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡೋಣ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ಅದನ್ನು ಮಾಡ್ತೀವಿ. ಅಲ್ಲಿಂದ ಎಲ್ಲಿಂದ ಬೆಂಗಳೂರಿಂದನೂ ಕುಣಿಗಲ್ವರೆಗೂ ಕೂಡ ಫ್ಲೈಓವರ್ ಮಾಡೋವಂಥ ತೀರ್ಮಾನ ಮಾಡಿದ್ದೀವಿ ಈಗ.
Okay sir, thank you.